ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಒಂದು Mahindra Bolero ಒಂದು ಪ್ಯಾಸೆಂಜರ್ ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ ಇದು?
ಸರ್, ಅದು ಮಾಡಲ್ 22.
22 ಮಾಡಲ?
ಹಾಂ ಸರ್.
ಓನರ್ ಎಷ್ಟಾಗಿದ್ದಾರೆ?
ಸರ್, ಫಸ್ಟ್ ಓನರ್ ಇದ್ದಾರೆ.
ನೀವೇ ಫಸ್ಟ್ ಓನರಾ?
ಹಾಂ ಸರ್, ನಾವೇ ಫಸ್ಟ್ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಹಾಂ ಸರ್, ಲೋನ್ ಇದೆ.
ಲೋನ್ ಇದೆಯಾ?
ಹಾಂ ಸರ್.
ಆ ಲೋನ್ ಏನು ಕ್ಲಿಯರ್ ಮಾಡ್ಕೊಡ್ತೀರಾ, ಏನು ರನ್ನಿಂಗ್ ಕೊಡ್ತೀರಾ?
ಅದು ಕ್ಲಿಯರ್ ಮಾಡ್ಕೊಡ್ತೇವೆ ಸರ್. ಕ್ಲಿಯರ್ ಮಾಡ್ಕೊಡ್ತೇವೆ ಅಂದ್ರೆ ಅವರು ಎಲ್ಲ ಅವ್ರ ಕಡೆ ಅವ್ರದ್ದೇ, ನಾವು ಅವ್ರದ್ದು ಏನು ಗಾಡಿ ಬರುತ್ತೆ ಅವ್ರ ಹೆಸರಲ್ಲಿ ಬಿಟ್ಕೊಡ್ತೇವೆ.
ಹ್ಞೂ, ಕಂಟಿನ್ಯೂ ಕೊಡ್ತೀರಾ?
ಎಲ್ಲ ಟೋಟಲ್ ಕ್ಲಿಯರ್ ಮಾಡ್ಕೊಟ್ಬಿಡ್ತೇವೆ ಸರ್.
ಇಲ್ಲ, ಲೋನ್ ಕ್ಲಿಯರ್ ಮಾಡಿ ಗಾಡಿ ಕೊಡ್ತೀರಾ?
ಹಾಂ ಸರ್.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್?
ಸರ್, ರನ್ನಿಂಗು 68, 60,000 ಚಿಲ್ಲರೆ ಐತೆ ಸರ್ ಈಗ.
ಇದು ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ಕಂಡೀಷನ್ ಚೆನ್ನಾಗಿದೆ ಸರ್, ಏನು ಇದಿಲ್ಲ. ಹಾಂ ಸರ್.
ಇದು ಫೀಚರ್ಸ್ ಏನು ಬರ್ತದೆ interior?
Sir, features top end model sir ಅದು, BS6 ಗಾಡಿ. AC, power steering, double air bag. ಎಲ್ಲ ಐತೆ ಸರ್ ಅದು.
ಹೌದಾ?
ಹಾಂ ಸರ್.
ಡಬಲ್ ಏರ್ ಬ್ಯಾಗ್ ಎಲ್ಲ ಬರ್ತದಾ?
ಹಾಂ, ಡಬಲ್ ಏರ್ ಬ್ಯಾಗ್ ಐತೆ ಸರ್. ಗುಡ್ ಕಂಡೀಷನ್ ಐತೆ ಗಾಡಿ. ಹಾಂ.
ಓಕೆ ಓಕೆ ಟೈರ್ಗಳನ್ನ?
ಟೈರು ಎರಡು ಹೊಸ ಅದ ಸರ್. ಎರಡು ಒಂದು 40% ಅದಾವು. ಎರಡು ಹೊಸ ಹಾಕಿದೆ ಸರ್.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ವೆಹಿಕಲ್?
ಸರ್, ಇದು Bijapur district, Almatti dam sir.
Bijapur district?
Almatti dam sir.
Almatti dam ಹತ್ರನಾ?
ಹಾಂ ಸರ್.
ಇದಕ್ಕೆ ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಸರ್, ಒಂದು 12 ಹೇಳ್ತೇವ್ರಿ. ನೋಡಿ, ಹಂಗೆ ಕಸ್ಟಮರ್ ಬಂದ್ರೆ ಹೆಚ್ಚು ಕಮ್ಮಿ ಮಾತಾಡ್ಬಿಡ್ತೇವೆ ಸರ್.
12 ಹೇಳ್ತಿದ್ದಾರೆ ಇವಾಗ?
ಹಾಂ ಸರ್.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದಣ್ಣ?
ಫೈನಲ್ ನೋಡೋಣ ಸರ್, ಕಸ್ಟಮರ್ ಗಿರಾಕಿ ಯಾವ ಯಾವ ತರ ಇದು ಬರ್ತಾವೆ.
ಹ್ಞೂ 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 ಬಟ್ ನೆಗೋಷಿಯಬಲ್ ಆಗುತ್ತಲ್ಲ ಗಾಡಿ?
ಹಾಂ, ನೆಗೋಷಿಯಬಲ್ ಆಗುತ್ತೆ ಸರ್, ನೆಗೋಷಿಯಬಲ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಣ್ಣ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ sir, okay sir.
Thank you.
Okay sir.